ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ವಿಡಿಯೋನ ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಹೇಳಿದ್ದೆ ಹರ್ಬಲ್ ಹೇರ್ ಆಯಿಲ್ನ ನಾನು ರೆಡಿ ಮಾಡ್ತಾ ಇದ್ದೀನಿ ಮನೆಯಲ್ಲೇ ಅಂತ ಹೇಳಿ. ಹಾಗಾಗಿ ಇವಾಗ ನಾನೆಲ್ಲ ವಸ್ತುಗಳನ್ನು ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಮನೆ ಹತ್ರ ಸಿಗುವಂಥ ವಸ್ತುಗಳನ್ನೇ ನಾನು ಎಲ್ಲದನ್ನು ರೆಡಿ ಮಾಡಿಕೊಂಡು ಕಲೆಕ್ಟ್ ಮಾಡ್ಕೊತಾ ಇರೋದು. ಹಾಗೆಯೇ ಯಾರಿಗೆಲ್ಲ ಹರ್ಬಲ್ ಹೇರ್ ಆಯಿಲ್ ಬಗ್ಗೆ ಯಾರಿಗಾದ್ರೂ ಡೀಟೇಲ್ಸ್ ಬೇಕು, ಹಾಗೆ ಯಾರಿಗಾದ್ರೂ ಅದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದವರು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಫುಲ್ ಡೀಟೇಲಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ಈ ಹೇರ್ ಆಯಿಲ್ನ ಹಾಕೋದ್ರಿಂದ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಹಾಗೆ ತಂಪು ಅನಿಸುತ್ತೆ ತಲೆ, ಹಾಗೆ ನಿಮಗೆ ಬಿಳಿ ಕೂದಲು ಇದ್ದರೆ ಕಪ್ಪಾಗುತ್ತೆ, ಹಾಗೆ ಬೇಗ ನಿಮಗೆ ಬಿಳಿ ಆಗಲ್ಲ ಕೂದಲು, ಹಾಗೆ ಲಾಂಗ್ ಹೇರ್ ಬರೋದಕ್ಕೆ ಕೂಡ ಅನುಕೂಲ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ಎಣ್ಣೆಯಿಂದ. ಸೊ ಹಾಗಾಗಿ ನಾನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಮ್ಮಮ್ಮಂಗೆ ನಾನು ಮಾಡೋ ಎಣ್ಣೆ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಮನೆಗೆ ಊರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ನೀನೇ ರೆಡಿ ಮಾಡು ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿಕೊಡ್ತಾ ಇದ್ದಾರೆ ಅಮ್ಮ. ನಾನು ಹೇಳಿದ ವಸ್ತುಗಳನ್ನೆಲ್ಲ ಅಮ್ಮ ಕಲೆಕ್ಟ್ ಮಾಡಿಕೊಡ್ತಾ ಇದ್ದಾರೆ, ನಾನು ಕೂಡ ಕಲೆಕ್ಟ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ನಾನು ಎಣ್ಣೆ ಕಾಯಿಸಿದ್ದೀನಿ, ನಿಮಗೆ ತೋರಿಸ್ತೀನಿ. ಫೈನಲ್ ಆಗಿ ನಾನೆಲ್ಲದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದು ನಾನು ಎಣ್ಣೆ ಕಾಯಿಸೋದಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ಅದು ಕುದೀತಾ ಇದೆ. ಅದು ಕುದ್ಮೇಲೆ ಅದು ಹೇಗೆ ಬರುತ್ತೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಇದನ್ನು ಇದಕ್ಕೆಲ್ಲ ಏನೇನು ಹಾಕಿದ್ದೀನಿ ಅಂತೇಳಿ ಡೀಟೇಲಾಗಿ ಯಾರಿಗಾದರೂ ಬೇಕು ಅಂತೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರಿಗಾದರೂ ಬೇಕು ಅಂತೇಳಿದ್ರೆ ದಯವಿಟ್ಟು. ನಾನು ಈ ಎಣ್ಣೆನ ತುಂಬ ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ನಾನು ಇದನ್ನೇ ಉಪಯೋಗಿಸೋದು. ನನಗೆ ಯಾವ ಥರ ಕೂದಲು ಬೇಕು ಅಂತ ಅಂದ್ಕೊಂಡಿದ್ದೀನೋ ಹಾಗೇ ಇದೆ. ಇವತ್ತಿನವರೆಗೂ ಯಾವುದೇ ಥರದ್ದು ಬಿಳಿ ಕೂದಲಾಗಲಿ ಡ್ಯಾಂಡ್ರಫ್ ಆಗಲಿ ಯಾವುದೇ ಥರ ಸಮಸ್ಯೆ ಇಲ್ಲ. ಕೊನೆಯದಾಗಿ ಇವಾಗ ನೋಡಿ ಈ ಥರ ಬರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಮ್ಮ ಸ್ವಲ್ಪ ತೊಗೊಂಡ್ರು, ಹಾಗೆಯೇ ನಾನು ಸ್ವಲ್ಪ ತೊಗೊಂಬಂದೆ. ಇವಾಗ ನೋಡಿ ಇದ್ರ ಸ್ಮೆಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಯಾವುದೇ ಥರದ ಕೆಮಿಕಲ್ಸ್ ಬಳಸಿಲ್ಲ, ಯಾವುದೇ ಥರದ್ದು ಟಾಕ್ಸಿಕ್ ಅನ್ನೋದು ಒಂದು ಚೂರು ಇಲ್ಲ. ಸೊ ನ್ಯಾಚುರಲ್ ಆಗಿ ಹರ್ಬಲ್ ಆಗಿ ಬಂದಿರುವಂಥದ್ದು ಸಖತ್ತಾಗಿದೆ ಮಾತ್ರ ಎಣ್ಣೆ. ನಮ್ಮ ಅಪ್ಪನ ನೋಡೋದಕ್ಕೆ ಅಂತೇಳಿ ಯಾರಾದರೂ ಬರ್ತಾನೆ ಇರ್ತಾರೆ. ಹಾಗಾಗಿ ನಮ್ಮ ದೊಡ್ಡಮ್ಮ ಕೂಡ ಬಂದಿದ್ದರು ಅವತ್ತು. ಸೊ ಈಗ ಅವರು ಅವ್ರಿಗೂ ಕೂಡ ಹುಷಾರಿಲ್ಲ, ಆದರೂ ಪಾಪ ತುಂಬ ದೂರದಿಂದ ನಡ್ಕೊಂಡು ಬಂದಿದ್ದರು, ಅದೇ ಖುಷಿ. ಹಾಗೆಯೇ ಅವ್ರಿಗೆ ಅಂತ ಹೇಳಿ ನಾನು ಚಿಕನ್ ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ಚಿಕನ್ ಮಾಡಿದ್ದೀನಿ, ಪೆಪ್ಪರ್ ಫ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಅವರು ಮಧ್ಯಾಹ್ನ ಟೈಮಲ್ಲಿ ಬಂದಿದ್ದರಿಂದ ನನಗೆ ಅರ್ಜೆಂಟಲ್ಲಿ ಏನು ಮಾಡಬೇಕು ಅಂತ ತೋರಿಸಲಿಲ್ಲ. ಹಾಗಾಗಿ ನಾನು ಪೆಪ್ಪರ್ ಚಿಕನ್ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಈಗ ಟೈಮ್ ಬಂದುಬಿಟ್ಟು ರಾತ್ರಿ ಎಂಟೂವರೆ ಆಗಿದೆ. ನಾನು ಮಧ್ಯಾಹ್ನ ಚಿಕನ್ ಮಾಡಿದ್ನಲ್ವ, ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ನನ್ನ ಮಗ ಬಿರಿಯಾನಿ ಮಾಡು ಅಂತ ಹೇಳಿದ್ದ, ಹಾಗಾಗಿ ನಾನು ಬಿರಿಯಾನಿ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಬಿರಿಯಾನಿ ಮಾಡಿದ್ದೆ ಮಧ್ಯಾಹ್ನ ಸಂಜೆ ರಾತ್ರಿಗೆ. ನಮ್ಮಪ್ಪ ಬಿರಿಯಾನಿ ಚಿಕನ್ ಅಂತೂ ತಿನ್ನಲ್ಲ, ಬಿರಿಯಾನಿ ಅಂತೂ ಮೊದಲು ತಿನ್ನಲ್ಲ. ಅಪ್ಪಂಗೆ ಬೇರೆ ಮೊಟ್ಟೆ ಮಾಡಿದ್ವಿ, ಸಾಂಬಾರು ಕೊಟ್ವಿ. ಹಾಗೆ ನಮಗೆ ಅಂತೇಳಿ ಚಿಕನ್ ಬಿರಿಯಾನಿ ಮಾಡ್ಕೊಂಡಿದ್ವಿ. ಮತ್ತು ಮಧ್ಯಾಹ್ನದ್ದು ಕೂಡ ಚಿಕನ್ ಫ್ರೈ ಇತ್ತು. ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು. ಸಖತ್ ಅಂದರೆ ಅದು ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮಪ್ಪ ಮಾತ್ರೆ ತಿನ್ನೋದಕ್ಕೆ ಅಂತೇಳಿ ಕೂತಿದ್ದಾರೆ. ಹಾಗೆಯೇ ಎಲ್ಲರೂ ನಮ್ಮ ಮನೆಯಲ್ಲಿ ಬಿಗ್ ಬಾಸ್ ಫ್ಯಾನ್ಸ್ಗಳು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸುದೀಪ್ ಅವ್ರು ಬರ್ತಾರೆ. ಹಾಗೆಯೇ ರಕ್ಷಿತಾನ್ ಮಾತು ಕೇಳ್ತಾ ಇದ್ದರೆ ಚೆನ್ನಾಗಿರುತ್ತಲ್ವಾ? ಯಾರಿಗೆಲ್ಲ ಬಿಗ್ ಬಾಸ್ ನೋಡ್ತೀರಾ, ಹಾಗೆ ಯಾರಿಗೆಲ್ಲ ಯಾರ್ಯಾರು ಕಂಟೆಸ್ಟೆಂಟ್ ಇಷ್ಟ ಅಂತ ಹೇಳಿ ಆಯಿತಾ. ಹಾಗೆಯೇ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮಂಗಂತೂ ರಕ್ಷಿತಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ಮಾತಾಡೋದಾಗಿರ್ಬೋದು, ಅವಳು ಕಾಮಿಡಿ ಆಗಿರ್ಬೋದು, ಏನೋ ಒಂಥರ ಚಂದ. ಅದನ್ನೇ ನಾವು ನೋಡ್ತಾ ಇದ್ವಿ.
ಅಭಿಷೇಕ್ ಹಾಗೂ ಅಶ್ವಿನಿ ಅವರು ಅಂಡ್ ಧನುಷ್ ಅವರು. ಈಗ ನಾನು ಹೇಳಿದ ಹಾಗೆ ಜಂಟಿಯಲ್ಲಿ ಯಾರೇ ಹೊರಗಡೆ ಹೋದ್ರು ಇಬ್ರು ಹೋಗ್ತೀರಿ.
ಈಗ ಸೇಫ್ ಆಗೋರ್ನ ಹೇಳ್ತಾನೆ.
ಒಂಟಿ ಇಸ್ ಒಂಟಿ. ಸೇಫ್ ಆದ್ರೂ ಜಂಟಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ಸುಮಾರು ಒಂದು ಆರೂವರೆಯಿಂದ ಏಳು ಗಂಟೆ ಅಂತ ಅನಿಸುತ್ತೆ. ಇನ್ನೂ ಬೆಳಕು ಕರೆಕ್ಟಾಗಿ ಆಗಿರಲಿಲ್ಲ. ಆವಾಗಷ್ಟೇ ಸೂರ್ಯ ಉದಯ ಆಗ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದಯ ಆಗ್ತಾ ಇದೆ ಅಂತ ಹೇಳಿ. ಹಾಗೆಯೇ ಅದ್ರ ಸರೌಂಡಿಂಗಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಒಂದು ಹಕ್ಕಿ ಚಿಲಿಪಿಲಿ ಅನ್ನೋದಾಗಿರ್ಬೋದು, ಈ ನವಿಲುಗಳು ಕೂಗ್ತಾ ಇರೋದಾಗಿರ್ಬೋದು, ನಿಮಗೂ ಕೇಳಿಸಿದೆ ಅಂತ ಅಂದ್ಕೊತೀನಿ. ಹಾಗೆಯೇ ಮಳೆ ಬಂದ್ಬಿಟ್ಟು ಹೋಗಿದೆ ಇವಾಗ. ಅದ್ರದ್ದು ಸ್ಮೆಲ್ ಆಗಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ನೇಚರ್ ನೋಡೋದಿದೆಯಲ್ಲ ಅದರಂಥ ಸುಂದರವಾದಂಥದ್ದು. ಹಾಗೆ ನೆಮ್ಮದಿ, ಏನೋ ಒಂಥರ ನೆಮ್ಮದಿ, ನೆಮ್ಮದಿನ ಹುಡ್ಕೊಂಡು ಎಲ್ಲಿಗೂ ಹೋಗಬೇಕಾಗಿಲ್ಲ, ಇಲ್ಲೇ ಬಂದರೆ ಸಿಗುತ್ತೇನೋ ಅನ್ನೋ ಥರ ಫೀಲ್ ಇತ್ತು. ಅಷ್ಟು ಸುಂದರವಾಗಿ, ಅಷ್ಟು ಮುದ್ದಾಗಿ ಇತ್ತು. ನೀವು ನೋಡ್ತಾ ಇದ್ದೀರಲ್ವ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಹೇಳಿ ಆಯಿತಾ. ಈಗ ನಾವು ಅಪ್ಪನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಅಮ್ಮ ಅಪ್ಪ ಎಲ್ಲ ಹೊರಟಿದ್ದಾರೆ. ಇವಾಗ ನಾನು ಕೂಡ ಹೊರಟಿದ್ದೀನಿ. ಇವಾಗ ನಾವು ಹೋಗ್ಬೇಕು. ಇವಾಗ ಇವಾಗ ನಾವೆಲ್ಲ ಹೊರಟ್ಬಿಟ್ಟು ಲಗೇಜ್ ಎಲ್ಲ ಪ್ಯಾ ಪ್ಯಾಕ್ ಮಾಡ್ತಾಯಿದ್ವಿ. ಹಾಗೆಯೇ ಎಲ್ಲ ಡಿಕ್ಕಿಗೆ ಹಾಕ್ತಾಯಿದ್ರು ನಮ್ಮನೆಯವರು. ಈಗ ಮಕ್ಕಳು ಎಲ್ಲ ಇದ್ದಾರೆ ಅಂತ ಹೇಳಿದ್ರೆ ಮನೆಯಲ್ಲಿ ಒಂದು ಗರುಡ ಪಾತಾಳ ಹೂವು ಸೊಪ್ಪು ಇರಬೇಕಂತೆ. ಹಾಗಾಗಿ ನಮ್ಮಮ್ಮ ಯಾವಾಗಲೂ ಹೇಳ್ತಿದ್ರು, ಒಂದು ಗಿಡ ತೊಗೊಂಡೋಗಿ ಹಾಕು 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 ಅಂತ. ನಾನಂತೂ ಹಾಕ ಹಾಕೋದಿಲ್ಲ, ಹಾಗಾಗಿ ನೀವು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಪಾಪ ನಮ್ಮಮ್ಮನೇ ಒಂದು ಗಿಡನ ನೆಟ್ಬಿಟ್ಟು ಅದನ್ನು ನನಗೆ ತಗೊಂಡೋಗು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಮಕ್ಕಳು ಇದ್ದಲ್ಲಿ ಇದು ಇಡಬೇಕಂತೆ. ಅಂದರೆ ಎಲ್ಲಿಗಾದ್ರೂ ಹೋಗಬೇಕಾದ್ರೆ ಮಾಡಬೇಕಾದ್ರೆ ಅದನ್ನ ಕಿ ಸೊಪ್ಪು ಕಿತ್ತುಬಿಟ್ಟು ಒಂದು ಜೋಬಲ್ಲಿ ಇಟ್ಕೊಂಡ್ರೆ ಯಾವುದೇ ಥರದ್ದು ನೆಗೆಟಿವ್ನೆಸ್ನ ನೆಗೆಟಿವ್ ಏನಿರುತ್ತೆ ಅದು ಎಂಟ್ರಿ ಆಗಲ್ಲ ಅಂತ ಹೇಳ್ತಾರೆ ಹಿಂದಿನವರು. ಹಾಗಾಗಿ ಅದನ್ನು ನಮ್ಮಮ್ಮ ಕೂಡ ಅದನ್ನು ಪ್ಯಾಕ್ ಮಾಡಿಕೊಡ್ತಾ ಇದ್ದಾರೆ. ಇವಾಗ ನಾವು ತೊಗೊಂಡು ಹೋಗ್ತಾ ಇದ್ದೀವಿ.
ನಾವಿವಾಗ ಹೊರಟ್ವಿ. ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಬೇಗ ಹೊರಟಿದ್ದೀವಿ. ಇವಾಗ ಈಗ ಹೊರಡ್ತಾ ಇದ್ದೀವಿ. ಸೊ ಈಗ ನಮ್ಮಮ್ಮ ಏನೋ ಕೆಲಸ ಇದೆ ಅಂತ ಆ ಕಡೆ ಹೋಗಿದ್ದಾರೆ, ಈಗ ಬಂದರು. ಇನ್ನು ಹೊರಟಿದ್ದೀವಿ, ಹೋಗೋದಷ್ಟೇ ಬಾಕಿ ಇರೋದು. ಇನ್ನು ಹೋಗ್ಬಿಟ್ಟು ಸಿಗ್ತೀನಿ.